Sugama bus ಅಂದ್ರೆ ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಅದರಲ್ಲೂ ಮಲೆನಾಡಿಗರಿಗೆ ಕರ್ಮಭೂಮಿಯಾದ ಬೆಂಗಳೂರಿಗೆ ಕೊಂಡಿಯಾಗಿ ಸೇವೆ ನೀಡುತ್ತಿರುವ Sugama Tourist ಅಂದ್ರೆ ಪ್ರಯಾಣಿಕರಿಗೆ ಅಚ್ಚುಮೆಚ್ಚು. ತನ್ನ ಸೇವೆಯ ಮೂಲಕವೇ ಪ್ರಯಾಣಿಕರಿಂದ ಮೆಚ್ಚುಗೆಗೆ ಪಾತ್ರವಾಗಿರುವ Sugama Tourist ವರ್ಷದಿಂದ ವರ್ಷಕ್ಕೆ ತನ್ನ ಸೇವೆಯನ್ನ ಇನ್ನಷ್ಟು ವಿಸ್ತರಿಸ್ತಾ ಬಂದಿದೆ. ಹಾಗೇನೇ ಸುಸಜ್ಜಿತ ಬಸ್ ಕೊರತೆಯಿಂದ ಶೃಂಗೇರಿ ಭಾಗದ ಜನರಿಗೆ ಮೈಸೂರು ತೆರಳೋದು ಇತ್ತೀಚೆಗೆ ಕಷ್ಟದಾಯಕ ಪ್ರಯಾಣವಾಗಿತ್ತು. ಹೀಗಾಗಿ ಪ್ರಯಾಣಿಕರು ಈ ಬಗ್ಗೆ ನಿರಂತರವಾಗಿ ವರ್ಷಗಳಿಂದ ಬೇಡಿಕೆ ಇಡುತ್ತಾ ಬಂದಿದ್ರು. ಪ್ರಯಾಣಿಕರ ಈ ಬೇಡಿಕೆ ಮನಗಂಡ ಸುಗಮ ಸಂಸ್ಥೆಯು ಶೃಂಗೇರಿಯಿಂದ ಮೈಸೂರಿಗೆ ನೂತನ ಸೇವೆಯನ್ನ ಪ್ರಾರಂಭಿಸಿದ್ದು, ಪ್ರಯಾಣಿಕರು ಇದಕ್ಕೆ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಇದು ತುಂಬ ವರ್ಷದಿಂದ ಶೃಂಗೇರಿ ಜನತೆಯ ಒಂದು ಬೇಡಿಕೆ ಇದಾಗಿತ್ತು. ಶೃಂಗೇರಿಯಿಂದ ಮೈಸೂರಿಗೆ ಹೋಗುವಂಥ ಇವತ್ತು ಏನು ಪ್ರವಾಸಿಗರಾಗಲಿ ಅಥವಾ ಇಲ್ಲಿಯೇ ಲೋಕಲ್ ಜನಗಳಾಗಲಿ ತುಂಬ ಜನ ಆಗಿದ್ದಾರೆ. ಹಿಂದೆ ಸ್ವಲ್ಪ ಕಡಿಮೆ ಇತ್ತು, ಆದರೆ ಶೃಂಗೇರಿ ಮೈಸೂರಿನ ಒಡನಾಟ ಈಗ ತುಂಬ ಜಾಸ್ತಿ ಆಗಿರೋದ್ರಿಂದ ಜನಸಂಖ್ಯೆನೂ ತುಂಬ ಓಡಾಡ್ತಾ ಇದ್ದಾರೆ. ಎಲ್ಲರಿಗೂ ಒಂದು ಅವಶ್ಯಕವಾದಂತಹ ಒಂದು ಬಸ್ಸು ಬೇಕಾಗಿತ್ತು. ಈಗ ಎಷ್ಟೋ ವರ್ಷದಿಂದ ಎಷ್ಟೇ ಮನವಿ ಮಾಡಿದರೂ ಕೂಡ ಯಾರೂ ಕೂಡ ಅದಕ್ಕೆ ಸ್ಪಂದಿಸಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ವಿಚಾರ ಗಮನಕ್ಕೆ ಅಥವಾ ಬಂದಾಗ ಸುಗಮ ಇವರು ತುಂಬ ಅದನ್ನು ಒಂದು ಜವಾಬ್ದಾರಿಯಾಗಿ ತಗೊಂಡು ತುಂಬ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಯಾಕೆಂತ ಹೇಳಿದರೆ ಎಷ್ಟೋ ಜನ ಇವತ್ತು ಶೃಂಗೇರಿಗೆ ಇದುವರೆಗೆ ಒಂದೇ ಬಸ್ಸಿತ್ತು. ಅಲ್ಲಿ ವಯಸ್ಸಾದವರು ಇವರಿಗೆಲ್ಲ ಬರಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಇವತ್ತಿನ ಸರ್ಕಾರದ ಸೌಲಭ್ಯಗಳು ನಿಮಗೆ ಗೊತ್ತಿರ್ಬೋದು. ಎಷ್ಟೋ ಜನಕ್ಕೆ ಸೀಟ್ ಸಿಗ್ತಿರಲಿಲ್ಲ. ಎಲ್ಲೋ ಶಿವಮೊಗ್ಗ ಬಂದು ಈ ಥರ ಬಂದೆಲ್ಲ ಬರ್ತಾಯಿದ್ರು. ಸಣ್ಣ ಮಕ್ಕಳಿಗಾಗಲಿ ಅಥವಾ ವಯಸ್ಸಾದವರಿಗೆ ಶೃಂಗೇರಿ ಬರೋದಂದ್ರೆ ತುಂಬ ಒಂದು ಹಿಂಸೆ ಆಗ್ತಾಯಿತ್ತು. ಮತ್ತು ಅದಕ್ಕೆ ಸರಿಯಾದ ಒಂದು ಫೆಸಿಲಿಟಿ ಇದ್ದಂಥ ಒಂದು ಸ್ಲೀಪಿಂಗ್ ಕೋಚ್ ಆಗಲಿ ಈ ಥರದ್ದು ಇರಲಿಲ್ಲ. ಎಲ್ಲ ಕುತ್ಕೊಂಡು ಬರುವಂಥ ಬಸ್ಸು ಅದು. ಆ ಬಸ್ಸು ತುಂಬ ಹಳೆ ಬಸ್ಸು. ಅಲ್ಲಿ ಬಂದಂಥ ಶೃಂಗೇರಿ ಬಂದಂಥ ಪ್ರತಿಯೊಬ್ಬರು ಕೂಡ ಅದ್ರ ಬಗ್ಗೆ ತುಂಬ ಒಂದು ಬ್ಯಾಡ್ ಒಪಿನಿಯನ್ ಹೇಳ್ತಾಯಿದ್ರು. ಇದನ್ನೆಲ್ಲ ಮನಗಂಡು ಸುಗಮದವರು ಇವತ್ತು ಶೃಂಗೇರಿಯಿಂದ ಮೈಸೂರಿಗೆ ಒಂದು ಬಸ್ ಬಿಟ್ಟಿರೋದು ತುಂಬ ಜನಕ್ಕೆ ಅದು ಹೆಲ್ಪ್ ಆಗುತ್ತೆ. ಆಮೇಲೆ ಇದು ಬಹುಜನರ ಬೇಡಿಕೆ ಕೂಡ ಇದು ಆಗಿತ್ತು. ಇದರಿಂದ ಎಷ್ಟೋ ಶೃಂಗೇರಿಗೆ ಬರುವಂಥ ಪ್ರವಾಸಿಗರ ಸಂಖ್ಯೆನೂ ಇನ್ನೂ ಜಾಸ್ತಿ ಆಗುತ್ತೆ. ವಯಸ್ಸಾದವರಿಗೆ ಇವರೆಲ್ಲರಿಗೂ ತುಂಬ ಒಂದು ಅನುಕೂಲ ಆಗುತ್ತೆ. ವೀಕೆಂಡ್ ಅಂತೂ ತುಂಬ ಜನ ಮೈಸೂರಿಂದ ಶೃಂಗೇರಿಗೆ ಬರಲಿಕ್ಕೆ ತುಂಬ ಕಷ್ಟಪಡ್ತಿದ್ರು. ಆದರೆ ಇವತ್ತು ಈ ಬಸ್ ಆಗಿರೋದ್ರಿಂದ ಎಷ್ಟೋ ಜನಕ್ಕೆ ಶೃಂಗೇರಿಯಿಂದ ಮೈಸೂರಿಗೆ, ಮೈಸೂರಿಂದ ಶೃಂಗೇರಿ ಬರೋರಿಗೆ ತುಂಬ ಅನುಕೂಲ ಆಗಿದೆ.
Sugama Tourist ಇವತ್ತಿನ ದಿವಸದಲ್ಲೊಂದು ಶೃಂಗೇರಿಯಿಂದ ಮೈಸೂರಿಗೆ ಅಂದರೆ ತೀರ್ಥಹಳ್ಳಿಯಿಂದ ಸ್ಟಾರ್ಟ್ ಮಾಡ್ತೀವಿ. ತೀರ್ಥಹಳ್ಳಿಯಿಂದ ಸ್ಟಾರ್ಟ್ ಮಾಡಿ ತೀರ್ಥಹಳ್ಳಿ ವಯ್ಯ ಕೊಪ್ಪ, ಕೊಪ್ಪ ಹರಿಹರಪುರ, ಹರಿಹರಪುರದಿಂದ ಶೃಂಗೇರಿ, ಶೃಂಗೇರಿ ವಯ್ಯಾಗಿ ಹಾಗೆ ಸೀದಾ ಜೈಪುರ, ಬಾಳೆಹೊನ್ನೂರು, ಚಿಕ್ಕಮಗಳೂರು, ಹಾಸನಾಗಿ ಹೊಳೆ ನರಸೀಪುರ ಆಗಿ ಮೈಸೂರು. ಇವತ್ತು ನಾವು ಇದು ಭಾರಿ ದಿವಸದಿಂದ ಬೇಡಿಕೆ ಜನಗಳದ್ದು, ಶೃಂಗೇರಿಯಿಂದ ಮೈಸೂರಿಗೆ ನಮಗೊಂದು ಸುಗಮ್ ಟೂರಿಸ್ಟಿಂದ ಗಾಡಿ ಬೇಕು ಅಂತ. ಹಾಗಾಗಿ ಇದು 2 ವರ್ಷದಿಂದನೂ ತುಂಬ ನಾವು ಬೇಡಿಕೆ ಇಡ್ತಾಯಿದ್ದು, ಹೀಗೆ ಕೇಳ್ತಾ ಇದ್ದಾರೆ ಕೇಳ್ತಾ ಇದ್ದಾರೆ ನಮ್ಮ ಸಂಸ್ಥೆಯ ಮಾಲೀಕರಲ್ಲಿ. ಕೇಳಿದಾಗ ಅವರು ನೋಡುವ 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 ಬಿಡುವ ಬಿಡುವ ಅಂತ ಈಗ ಇವತ್ತೇನೋ ಒಂದು ಇದರಲ್ಲಿ ಆ ಸಮಯ ಕೂಡಿ ಬಂದಿದೆ. ಹಾಗೆ ನಮ್ಮಲ್ಲಿ ತೀರ್ಥಹಳ್ಳಿಯಿಂದನೂ ಹಾಗೆ ತೀರ್ಥಹಳ್ಳಿ ಒಳ್ಳೊಳ್ಳೆ ಏಜೆಂಟ್, ತೀರ್ಥಹಳ್ಳಿ ಕೊಪ್ಪ ಟೈಮಿಂಗ್ಸ್ ನಾವು ತೀರ್ಥಹಳ್ಳಿಯಿಂದ 8 ಗಂಟೆಗೆ ಬಿಡೋದು. ತೀರ್ಥಹಳ್ಳಿ 8 ಗಂಟೆ ಬಿಟ್ಟು ಅಲ್ಲಿಂದ ಕೊಪ್ಪ ಬರುತ್ತೆ. ಕೊಪ್ಪ ನಾವು ಅಲ್ಲಿಂದ 9 ಗಂಟೆ ಬಿಡ್ತೀವಿ. 9ರಿಂದ 10 ಗಂಟೆ ಶೃಂಗೇರಿ, ಶೃಂಗೇರಿಯಿಂದ ಹಾಗೆ ವಯ್ಯ ಜೈಪುರ, ಬಾಳೆಹೊನ್ನೂರು, ಚಿಕ್ಕಮಗಳೂರು, ಹಾಸನ, ಹೊಳೆ ನರಸೀಪುರ. ಬುಕ್ಕಿಂಗ್ ವಿಚಾರದಲ್ಲಿ ತೀರ್ಥಹಳ್ಳಿಲಿ ಏಜೆಂಟ್ರಿದ್ದಾರೆ. ಜೊತೆಗೆ ನಮ್ಮ ಕೊಪ್ಪದಲ್ಲಿ ನಮ್ಮ ರಿಯಾಜ್ ಅಂತೇಳಿ ಕೊಪ್ಪದಲ್ಲಿ ವ್ಯವಸ್ಥಿತವಾಗಿ ನೋಡ್ಕೊಳ್ಳುವಂಥವ್ರು ರಿಯಾಜ್ ಅಂತ ಇದ್ದಾರೆ. ನಮಗೆ ಶೃಂಗೇರಿಲಿ ನಮ್ಮದೇ ಸುಗಮ ಸಂಬಂಧಪಟ್ಟಿರ್ತಕ್ಕಂಥ ಆಫೀಸೇ ಇದೆ, ಆಫೀಸ್ ಸಂಬಂಧಪಟ್ಟಿರ್ತಕ್ಕಂಥವ್ರು ಇರ್ತಾರೆ. ಜೊತೆಗೆ ನಮಗೆ ಬಾಳೆಹೊನ್ನೂರಲ್ಲಿ ರೋಹಿತ್ ಅಂತ ಇದ್ದಾರೆ, ಅವರನ್ನು ಇದು ಮಾಡಿಕೊಂಡ್ರು ಸಹ ಅಲ್ಲಿ ಬುಕ್ಕಿಂಗ್ ಇದೆ. ಸುಗಮ ಆ್ಯಪಲ್ಲಿ ನೀವು ಯಾವುದೇ ರೀತಿ ಎಷ್ಟೇ ಎಲ್ಲೇ ಹೊಡೆದು ನೋಡಿದ್ರು ಸಹ ಸುಗಮ ಆ್ಯಪಲ್ಲಿ ಪ್ರತಿಯೊಂದು ರೂಟಲ್ಲೂ, ನಮ್ಮದು ಇದು ಮೈಸೂರು ಅಂತನಲ್ಲ, ಎಲ್ಲ ಗಾಡಿಗಳು ನಮ್ಮ ಸುಗಮ ಆ್ಯಪಲ್ಲಿ ಎಲ್ಲಿ ನೀವು ಮನೇಲಿ ಕೂತ್ಕೊಂಡು ಬುಕ್ ಮಾಡಿದ್ರು ಆನ್ಲೈನಲ್ಲಿ ಇಸ್ಕೊಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.